ಸೂಪರ್ ಸಾನಿಕ್ಕಿಗೆ ರ್ಯಾಮ್ಜೆಟ್ ಬೇಕು, ಹೈಪರ್ ಸಾನಿಕ್ಕಿಗೆ ಸ್ಕ್ರಾಮ್ಜೆಟ್ ಬೇಕು ಅಂತೆಲ್ಲ ಓದಿದ್. ಏನು ಡಿಫ್ರೆನ್ಸ್ ಏನು ಸರ್ ಇದರದ್ದು?
ಈ ರ್ಯಾಮ್ ಜೆಟ್ಗೆ ಫ್ಯೂಯಲ್ಲು ಇಂಜೆಕ್ಟ್ ಮಾಡಬೇಕು. ಲಿಕ್ವಿಡ್ ಇದ್ರೆ ಲಿಕ್ವಿಡ್, ಹೊರಗಿಂದ ಏರ್ ತಗೋಬೇಕು. ಏರ್ನ ತಗೊಂಡು ಅದು ಇಂಟೇಕ್ ಅಂತ ಇರ್ತದೆ, ಇಂಟೇಕ್ ತಗೊಂಡು ಅದನ್ನು ಕಂಪ್ರೆಸ್ ಮಾಡಿ ಕೊಡಬೇಕು ಬರ್ನ್ ಆಗೋದಕ್ಕೆ. ಅದೇ ಇದು ಕಂಟಿನ್ಯೂಸ್ ಆಗಿ ಪ್ರೊಪಲ್ಷನ್ ಬರ್ತಲೇ ಇರುತ್ತೆ.
ಬ್ರಹ್ಮೋಸಲ್ಲಿ ಮೂತಿ ಹತ್ರ ಸುತ್ತ ಚಕ್ರ ಹೋಲಿರೋದು ಅದಕ್ಕೆ ಅಲ್ವಾ?
ಹೌದು, ಅದಕ್ಕೆ ಗಾಳಿ ತಗೊಳ್ಳೋಕ್ಕೆ ಏರ್ ಇಂಟೇಕ್.
ಏರ್ ಇಂಟೇಕ್ಗೆ. ಓಕೆ, ಹಾಂ, ಓಕೆ.
ಆಕಾಶದಲ್ಲಿಗೂ ಇದೆ, ಆಕಾಶದಲ್ಲೂ 4 ಏರ್ ಇಂಟೇಕ್ ಇದೆ. ಆ ಏರ್ ಒಳಗಡೆ ಹೋದ್ಮೇಲೆ ಕಂಪ್ರೆಸ್ ಆಗುತ್ತೆ, ಅಲ್ಲಿ ಫ್ಯೂಯಲ್ ಕೊಡ್ತೀವಿ, ಫ್ಯೂಯಲ್ ಇರೋದು ಬರ್ನ್ ಆಗುತ್ತೆ. ಬರ್ನ್ ಆದಮೇಲೆ ಎಕ್ಸಾಸ್ಟ್ ಹೋದಾಗ ಥ್ರಸ್ಟ್ ಬರುತ್ತೆ. ಬ್ರಹ್ಮೋಸಲ್ಲಿ ಲಿಕ್ವಿಡ್, ನಮ್ಮದು ಸಾಲಿಡ್. ಕಂಬಸ್ಚನ್ ಅಂದರೆ ಪ್ರೊಪಲೆಂಟ್ ಗ್ಯಾಸು ಆಮೇಲೆ ಏರು ಎರಡು ಸೇರಿಕೊಂಡು ಬರ್ನ್ ಆಗುತ್ತಲ್ಲ ಕಂಬಸ್ಚನ್, ಅದು ಉರಿಯೋದಲ್ಲ, ಅದು ಸಬ್ಸಾನಿಕ್ ಆಗುತ್ತೆ.
ಹ್ಞೂ ಹ್ಞೂ
ಅಂದರೆ ಬಿಲೋ ಮಾಕ್ 1, ಅದಕ್ಕೆ ಸಬ್ಸಾನಿಕ್ ರ್ಯಾಮ್ಜೆಟ್ ಅಂತಾರೆ. ಮಿಸೈಲ್ ಸ್ಪೀಡು ಮಾಕ್ 1, ಮಾಕ್ 2, ಮಾಕ್ 3 ತನಕ ಹೋಗ್ಬೋದು ಅಷ್ಟೇ, ಅದ್ರ ಮೇಲೆ ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆವಾಗ combustion has to be done at a higher speed.
ಹ್ಞೂ
ಅದಕ್ಕೆ super sonic combustion. Super sonic combustion ಅಂದರೆ ಒಳಗಿಂದ ಲಿಕ್ವಿಡ್ ಸಾಲಿಡ್ ಏನಾಗ್ತಿರೋ ಅದು ಕಂಬಸ್ಚನ್ ಆಗೋದೇ ಸೂಪರ್ ಸಾನಿಕ್ ಸ್ಪೀಡ್ ಒಳಗೆ, ವಾಯು ವೇಗದಂತ ಜಾಸ್ತಿ ಹೋಗೋದು.
ಹ್ಞೂ ಓಕೆ. ಹ್ಞೂ
ಅದಕ್ಕೆ ಸೂಪರ್ ಸಾನಿಕ್ ಕಂಬಸ್ಚನ್, ಅದಕ್ಕೆ ಸ್ಕ್ರಾಮ್ ಜೆಟ್ ಅಂತ. Missile or the speed of the vehicle Mach 6, Mach 7 ಅದ್ರ ಮೇಲೆ ಹೋಗುತ್ತೆ, ಹೈಪರ್ ಸಾನಿಕ್ ಆಗುತ್ತೆ.
ಹ್ಞೂ ಹೈಪರ್ಸಾನಿಕ್ ಆಗ್ಬಿಡುತ್ತೆ. ಹ್ಞೂ ಹ್ಞೂ
ಅದಕ್ಕೆ subsonic ramjet, super sonic ram.
Full ವಿಡಿಯೋಗಾಗಿ related link click ಮಾಡಿ.